ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ.
ಅಲ್ಲಿ ಆಡಿಯನ್ಸ್ ಕೊಡಿ. ಸರಿ. ಹಸಿರಿನಿಂದ ಹೊರ ಬಂದಂತ ಸ್ಲರಿಯಿಂದ ತಾವು ಜೀವಾಮೃತವನ್ನು ಮಾಡಲಿಕ್ಕೆ
Degradable. It remains thousands of years as it is. But by means of the air, sunlight and water, nanoparticles of the plastics is separated. They are mixing the Jivamrita and quality is totally degraded.
ಯಾಕೆ ಬೇಡ ಅಂತಿದ್ದಾರೆ ಅಂದ್ರೆ, ಪ್ಲಾಸ್ಟಿಕ್ಕು ಮಣ್ಣಿನ ಜೊತೆ ಕೊಳೆಯೋ ಸದ್ದು ಜಾಸ್ತಿ ಆಗ್ತಿದೆ. ನಿಮ್ಮಲ್ಲಿ ನೀವೇ ಮಾತಾಡ್ಕೊಳ್ಳೋದಾದ್ರೆ ಗುರುಗಳನ್ನ ಯಾಕೆ ಇಲ್ಲಿ ಕೂರಿಸ್ಬೇಕು? ಸ್ವಲ್ಪ ಶಿಸ್ತಿರ್ಬೇಕಲ್ವಾ? ಶಿಸ್ತು ಯಾರಿಗೋಸ್ಕರ ಇದು? ಕಾರ್ಯಕ್ರಮ ಯಾರಿಗೋಸ್ಕರ? ನಿಮ್ಮಲ್ಲೇ ನೀವು ಗೊಂದಲವಾಗಿ ನೀವೇ ಮಾತಾಡ್ಕೊಳ್ಳೋದಾದ್ರೆ ಗುರುಗಳು ಯಾಕೆ ಮಾತಾಡ್ಬೇಕು ಇಲ್ಲಿ? ಈ ಕಾರ್ಯಕ್ರಮ ಯಾಕೆ ಬೇಕಾಗುತ್ತೆ? ಹಲವಾರು ವರ್ಷಗಳಾದ್ರೂ ಮಣ್ಣಿನಲ್ಲಿ ಉಳಿಯುವಂಥ ಪದಾರ್ಥ ಆಗಿರೋದ್ರಿಂದ ಪ್ಲಾಸ್ಟಿಕ್ ಅನ್ನ ಜೀವಾಮೃತ ಮಾಡ್ಲಿಕ್ಕೆ ನಿಷೇಧ ಒಂದು ಭಾಗವಾದ್ರೆ, ಇನ್ನೊಂದು ಭಾಗ ಏನಂದ್ರೆ, ಪ್ಲಾಸ್ಟಿಕ್ಕು ಒಂದು ಕಾಲಕ್ರಮೇಣ ಆ ಡ್ರಮ್ಮಿನಿಂದ ಪುಡಿಯಾಗಿ ಜೀವಾಮೃತ ಜೊತೆಗೆ ಬೆರೆಯೋಕೆ ಶುರುವಾಗುತ್ತೆ. ಬಿಸಿಲು, ನೀರು, ಚಳಿ ಗಾಳಿನಲ್ಲಿ ವ್ಯತ್ಯಾಸ ಆದಾಗ ಅದೇ ಸಣ್ಣ ಸಣ್ಣ ಕಣಗಳಾಗಿ ಜೀವಾಮೃತ ಜೊತೆ ಬೆರೆಯಕ್ಕೆ ಶುರುವಾಗುತ್ತೆ. ಆ ಬೆರ್ತಿರುವಂಥ ಕಣಗಳು, ಜೀವಾಮೃತ ಜೊತೆಗೆ ಬೆರ್ತಿರುವಂಥ ಕಣಗಳು ನಿಮ್ಮ ನೀರಿನ ಮುಖಾಂತರ ತಮ್ಮ ಗಿಡಗಳ ಬೇರಿನ ಹತ್ರಕ್ಕೆ ಹೋಗುತ್ತೆ. ಅಲ್ಲೂ ಕೊಳೆಯೋದಿಲ್ಲ, ಕಣವಾಗಿ ಅಲ್ಲೇ ಉಳ್ಕೊಳ್ಳುತ್ತೆ ಬಿಟ್ಟರೆ ಅದು ಕೊಳೆಯೋದಿಲ್ಲ. ಹಾಗಾಗಿ ಪ್ಲಾಸ್ಟಿಕ್ಕಿನ ಕಣಗಳು ಆರೋಗ್ಯಕರ ಅಲ್ಲದೆ ಇರೋದ್ರಿಂದ ಅದು ಕೂಡ ಹಾನಿಕಾರಕ. ಹಾಗಾಗಿ ಪ್ಲಾಸ್ಟಿಕ್ ಬಳಸಬೇಡಿ ಅಂತ ಹೇಳ್ತಾರೆ.
Even when you utilize plastic bag for pickle or food material or water, when you utilize plastic bag for pickle, pickle means okay, food material from the shop, from the when it becomes hot, small minute nanoparticles which are not visible by our own eyes. If you want to be visible, you have to use electronic microscope. So minute. And it is a toxic garbage, poison, lose our immunity when suffer by the diseases.
ಯಾಕೆ ಪ್ಲಾಸ್ಟಿಕ್ ಬೇಡ ಅನ್ನೋದಾದ್ರೆ, ಒಂದು ಉದಾಹರಣೆ ಕೊಡೋದಾದ್ರೆ, ನಮ್ಮ ಮನೆಗೆ ಉಪ್ಪಿನಕಾಯಿ ತರಬೇಕಾದ್ರೂ ಪ್ಲಾಸ್ಟಿಕಲ್ಲಿ ತರುವಂಥದ್ದು ವ್ಯವಸ್ಥೆ ಆಗೋಗಿದೆ. ನೇರವಾಗಿ ಆಹಾರ ಪದಾರ್ಥ ಜೊತೆಗೆ ಪ್ಲಾಸ್ಟಿಕ್ ಸಂಪರ್ಕ ಬಂದಾಗ ತಾಪಮಾನದ ಅಥವಾ ಆ ಪ್ಲಾಸ್ಟಿಕ್ಕಿನ ಬಳಸಿರುವಂಥ ಟೆಂಪ್ರೇಚರ್ ಮೇಲೆ ಕೆಳಗೆ ಆದಾಗ ಅಲ್ಲಿರುವಂಥ ಸೂಕ್ಷ್ಮ ಅಣು, ಅತಿ ಸೂಕ್ಷ್ಮವಾದಂಥ ಪ್ಲಾಸ್ಟಿಕ್ಕು ಆಹಾರ ಜೊತೆಗೆ ಬೆರೆತು ನಮ್ಮ ದೇಹದೊಳಗೆ ಸೇರಿ ನಮ್ಮ ದೇಹದಲ್ಲಿ ಅನವಶ್ಯಕವಾದಂಥ ರೋಗಗಳನ್ನು ಉಂಟು ಮಾಡುವಂಥ ಕಣಗಳನ್ನು ಉತ್ಪಾದನೆ ಮಾಡುವಂಥ ಶಕ್ತಿ ಅದಕ್ಕಿರೋದ್ರಿಂದ ಪ್ಲಾಸ್ಟಿಕ್ಕನ್ನು ನಿಷೇಧ ಮಾಡಿ ಅಂತ ಹೇಳ್ತಿದ್ದಾರೆ.
ಜ್ಞಾನಪೂರ್ಣ ಜಗಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಿರ್ಮಲವಾದ ಮನವೇ ಕರ್ಪೂರದಾರತಿ.